ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಚಿಕಿತ್ಸೆ ಕೊಡಿಸ್ತೀನಂತ ಹೇಳಿ ಅಮಾಯಕ ಜೀವ ಬಲಿಯಾಗ್ತಿವೆ. ನಕಲಿ ವೈದ್ಯನೊಬ್ಬ ಸೋರಿಯಾಸಿಸ್ ಸಮಸ್ಯೆಗೆ ಪರಿಹಾರ ಹಾಗೂ ಚಿಕಿತ್ಸೆ ಕೊಡಿಸ್ತೀನಂತ ಹೇಳಿ ಅಮಾಯಕ ಜೀವವನ್ನೇ ತೆಗೆದಿದ್ದಾನೆ. ಈ ಕುರಿತು ಒಂದು ವರದಿ ಇದೆ, ವೀಕ್ಷಿಸೋಣ ಬನ್ನಿ.
ಚಿಕಿತ್ಸೆ ಕೊಡಿಸ್ತೀನಂತ ಹೇಳಿ ಮನೆ ಬಳಿಗೆ ಬಂದು ತೆಗಿತಾರೆ ನಿಮ್ಮ ಪ್ರಾಣ. ನಕಲಿ ವೈದ್ಯನಿಂದ ಅಮಾಯಕ ಜೀವ ಬಲಿಯಾಗಿದೆ. ಹುಷಾರಾಗಿರಿ. ಸೋರಿಯಾಸಿಸ್ ಕಾಯಿಲೆಗೆ ಚಿಕಿತ್ಸೆ ಕೊಡ್ತೀನಿ ಅಂತ ಮನೆಗೆ ಬಂದಿದ್ದ ನಕಲಿ ಡಾಕ್ಟರ್ ಬಂದು ಒಂದೇ ದಿನದಲ್ಲಿ ಡಬಲ್ ಡೋಸ್ ಕೊಟ್ಟು ಪ್ರಾಣ ತೆಗೆದಿದ್ದಾನೆ ಡೆವಿಲ್ ಡಾಕ್ಟರ್. ದೇವನಹಳ್ಳಿ ತಾಲೂಕಿನ ಜುಟ್ನಹಳ್ಳಿ ಗ್ರಾಮದ ಸತ್ಯಾವತಿ ಮೃತ ಮಹಿಳೆ. ದೇಹ ತಣ್ಣಗಾಗ್ತಿದ್ದಂತೆ ಮನೆಯಿಂದ ಕಾಲು ಕಿತ್ತಿದ್ದಾನೆ ನಕಲಿ ಡಾಕ್ಟರ್ ಮಲ್ಲೇಶ್. ಮನೆಯವರು ಪ್ರಶ್ನೆ ಮಾಡಿದರೆ ಮುಂದಿನ 6 ಗಂಟೆಗಳ ನಂತರ ಪ್ರಜ್ಞೆ ಬರುತ್ತೆ ಅಂದಿದ್ನಂತೆ. ಮನೆಯವರಿಗೆ ಅನುಮಾನ ಬಂದು ಆಸ್ಪತ್ರೆಗೆ ಹೋದಾಗ ಮನೆಯವರಿಗೆ ಕಾದಿತ್ತು ಶಾಕ್. ಸತ್ಯಾವತಿ ತೀರಿ ಹೋಗಿದ್ದಾರೆ ಎಂದು ಆಸ್ಪತ್ರೆ ವೈದ್ಯರಿಂದ ದೃಢವಾಗಿತ್ತು. ನಮ್ಮ ತಾಯಿಗಾದ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು ಅಂತ ಮಕ್ಕಳ ಅಳಲು. ಕೊನೆಗೂ ವಿಶ್ವನಾಥಪುರ ಪೊಲೀಸ್ ಠಾಣೆ ಪೊಲೀಸರಿಂದ ಮಲ್ಲೇಶ್ನ ಬಂಧನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜುಟ್ನಹಳ್ಳಿ ಗ್ರಾಮದಲ್ಲಿ ಘಟನೆ.
ನಮ್ಮೂರ್ ಬಂದ್ಬಿಟ್ಟು ಜುಟ್ನಳ್ಳಿ. ಇನ್ಸಿಡೆಂಟ್ ಬಂದ್ಬಿಟ್ಟು ಶನಿವಾರ ಆಗಿರೋದು. ತಾಯಿ ಸಾವಿಗೆ ಕಾರಣ ಅವ್ನ ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ 12th ಬಂದಿದ್ದಾರೆ ಫ್ರೈಡೆ. ಫ್ರೈಡೆ ಬಂದ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡಿದ್ದಾರೆ. ಹಿಂಗೆ ನಿಮ್ಗೆ ಸೋರಿಯಾಸಿಸ್ ಇದೆಯಾ, ಏನ್ ಕತೆ. ಫಸ್ಟ್ ಜಮೀನ್ ಕೇಳ್ಕೊಂಡ್ ಬಂದಿದ್ದಾರೆ. ಅದಾದ್ಮೇಲೆ ನಮ್ ತಾಯಿಯವರು ಮನೆಗ್ ಬಂದವ್ರಿಗೆಲ್ಲ ಟೀ ಕೊಡ್ತಾರೆ. ಟೀ ಕೊಡುವಾಗ ಕೈನ ನೋಡಿದಾನೆ, ಈಗ ಸೋರಿಯಾಸಿಸ್ ಇದೆಯಾ ಅಂತೆಲ್ಲ ಕೇಳ್ಕೊಂಡಿದ್ದಾನೆ. ಕೇಳ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ಸ್ಯಾಟರ್ಡೆ ಬೆಳಗ್ಗೆನೆ ಕಾಲ್ ಮಾಡಿದ ನಮ್ ತಾಯಿಯವ್ರಿಗೆ. ಕಾಲ್ ಮಾಡ್ಬಿಟ್ಟು ನನ್ಗೂ ಕೂಡ ಕಾನ್ಫರೆನ್ಸ್ ಹಾಕಿದೆ ನಮ್ ತಾಯಿಯವರು. ಆಗ 3:34 ಹಂಗ್ ಬರ್ರಿ ಅಂತ ನಾನು ಹೇಳಿದ್ದೆ. 11ಗೆ ಬರ್ತೀನಿ ಅಂತ ಹೇಳಿದ್ರು. ಇಲ್ಲ, ನಾನು 3:34 ಹಂಗೆ ನಾವು ದೇವಸ್ಥಾನ ಪೂಜೆ ಮಾಡ್ತೀವಿ, ಪೂಜೆ ಮುಗಿಸ್ಕೊಂಡು ನಾವು ಬರ್ತೀವಿ ಅಂತ ಹೇಳಿದ್ವಿ. ಸೊ 1:30, 12:30 to 1 ಅಲ್ಲಿ ಬಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಬಿಟ್ಟು ಹೋಗಿದ್ದಾರೆ. ಸೆಕೆಂಡ್ 2 ಡೋಸ್ ಏನೋ ಇಂಜೆಕ್ಷನ್ ಕೊಟ್ಟಿದ್ದಾರಂತೆ, ಕೊಟ್ಬಿಟ್ಟು ಹೊರಟ್ಬಿಟ್ಟಿದ್ದಾರೆ. ಸೊ ಅದಾದ್ಮೇಲೆ ನಾನು 3:30ಗೆ 3:45 ಬರೋ ಅಷ್ಟ್ರಲ್ಲಿ ನಮ್ ತಾಯಿಯವ್ರ ದೇಹ ಫುಲ್ಲು ತಣ್ಣಗಾಗಿತ್ತು, ಉಸಿರಾಡ್ತಿರ್ಲಿಲ್ಲ. ಆಗ ನಾ ಮತ್ತೆ ಅವ್ನ್ ಕೇಳ್ದೆ ಏನಾಗಿದೆ ಅಂತ. ಹಿಂಗ್ ಇಂಜೆಕ್ಷನ್ ಏನೋ ಕೊಟ್ಟಿದಾರಂತೆ, 6 ಅವರ್ ಎಬ್ಬರಿಸ್ಬಾರ್ದಂತೆ ಅಂತ ಹೇಳಿದ್ರು. ಮತ್ತೆ ಚೆಕ್ ಮಾಡ್ದೆ ಕನ್ಫರ್ಮೇಶನ್ಗೆ, ಫುಲ್ ಉಸಿರೇ ಆಡ್ತಿರ್ಲಿಲ್ಲ, ಫುಲ್ ತಂಪಾಗಿತ್ತು. ಅದಾದ್ಮೇಲೆ ಮಣಿಪಾಲ್ ಹಾಸ್ಪಿಟ್ಲ್ಗೆ ಇಮಿಡಿಯೇಟ್ ನನ್ನ ಫ್ರೆಂಡ್ನ ಫೋನ್ ಮಾಡಿ ಕರ್ಸ್ಕೊಂಡು ಇಮಿಡಿಯೇಟ್ ನಾವು ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋದ್ವಿ. ಹೋದಾದ್ಮೇಲೆ ಆಲ್ರೆಡಿ ಲೇಟ್ ಆಗೋಗಿದೆ, 2 ಅವರ್ಸ್ ಆಗಿದೆ ಡೆತ್ ಆಗಿ, ಏನ್ ಮಾಡ್ತಿದಾರೆ ಇಷ್ಟೊತ್ತು ಅಂತೆಲ್ಲ ಕೇಳಿದ್ರು. ಮತ್ತೆ ಅದಾದ್ಮೇಲೆ ಹಿಂದೆನೆ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟು FIR ಮಾಡಿ ಪೋಸ್ಟ್ ಮಾರ್ಟಮ್ಗೆ ಕಳ್ಸಿದ್ವಿ. ಈಗ ಅಕ್ಯೂಸ್ ಸಿಕ್ಕಿದ್ದಾರೆ.
ಅಂತೆ ಇವ್ರ ಹೆಸರು ಏನೋ ರಾಜನ್ ಕುಂಟೆ ರಕ್ಷಾ ಹಾಸ್ಪಿಟ್ಲ್ ಅಲ್ಲೋ ಚಿಗುರು ಹಾಸ್ಪಿಟ್ಲ್ ಅಲ್ಲೋ ಕೆಲಸ ಮಾಡ್ತಿದ್ದಾರಂತೆ. ಅಲ್ಲಿ ಈ 100 ರೂಪಾಯಿ ಇಂಜೆಕ್ಷನ್ ಎತ್ಕೊಂಡು ಈ ನಾರ್ಮಲ್ ಹಳ್ಳಿ ಜನಗಳಿಗೆಲ್ಲ 1600 ರೂಪಾಯಿದ್ ಇಂಜೆಕ್ಷನ್ ಕೊಡ್ತೀವಿ ನಿಮ್ಗೆ, ಮೈ ತುರ್ಕೆ ನೆವೆ ಏನೇ ಇದ್ರು ಮೇಲಾಗುತ್ತೆ ಅಂತ ಅನ್ಬಿಟ್ಟು ನಾರ್ಮಲ್ ಆಗಿ ಇಂಜೆಕ್ಷನ್ ಕೊಡ್ತಿದ್ರಂತೆ.
ನಿಮ್ಮ ಅಮ್ಮ ಅವ್ರಿಗೆ ಯಾರಿಂದ ಪರಿಚಯ?
ವಾಣಿ ಅಂತ.
ಅವ್ರದ್ದು ಅವರು.
ಸುರ್ದೇನ್ಪುರ ಅವರಿಂದ. ಅವ್ರಿಗೂ ಅವರ ಹಸ್ಬೆಂಡ್ ಕೂಡ ಕೊಟ್ಟಿದಾರಂತೆ. ಅದಾದ್ಮೇಲೆ ಅವರು ಸಜೆಸ್ಟ್ ಮಾಡಿದ್ದಾರೆ. ಸಜೆಸ್ಟ್ ಮಾಡಿದಾಗ ಬಂದು ಅವ್ರು ಹೇಳಿದ್ದು, ಅಕ್ಯೂಸ್ಡ್ ಏನ್ ಹೇಳಿದಂತಂದ್ರೆ, ಸಜೆಸ್ಟ್ ಮಾಡಿದಿಂದನೇ ನಾನು ಬಂದೆ, ನಾನು ಜಮೀನ್ ಕೇಳ್ತಿರ್ಲಿಲ್ಲ, ಒಂದು ನಂಬಿಕೆ ಗಿಚ್ಕೊಬೇಕಾಗಿತ್ತು ನಾನು ಇಂಜೆಕ್ಷನ್ ಕೊಡೋದಕ್ಕೆ. ಈಗ ನಾ ಕಾಮನ್ ಆಗಿ ಸುನ್ಘಟ್ಟ, ಸುರ್ದೇನ್ಪುರ ಸುತ್ತಮುತ್ತ ಅಲ್ಲೆಲ್ಲ ನನ್ನ ಪೇಷಂಟ್ಸ್ ಇದ್ದಾರೆ. ಒಂದ್ ನಂಬಿಕೆ ಗಿಚ್ಕೊಬೇಕಾಗಿತ್ತು, ನಂಬಿಕೆಗೋಸ್ಕರ ನಾನು ಜಮೀನ್ ಹೆಸರು ಹೇಳ್ದೆ ಅಷ್ಟೇ.
ಹ್ಮ್.
ಅದಾದ್ಮೇಲೆ ಇಂಜೆಕ್ಷನ್ ಕೊಟ್ಟೆ ಫಸ್ಟ್ ಡೋಸ್. ಫಸ್ಟ್ ಡೋಸ್ ಕೊಟ್ಟಾದ್ಮೇಲೆ ಮತ್ತೆ ವಾಪಸ್ ಹೋದೆ, ಕೇಳ್ದೆ ಫೋನ್ ಮಾಡಿ, ಹಿಂಗ್ ಸೆಕೆಂಡ್ ಡೋಸ್ ಕೊಡ್ಬೇಕು ನಿಮ್ಗೆ, ಒಪ್ತೀರಾ, ಹಿಂಗ್ ಕಡಿಮೆ ಕೊಟ್ಬಿಟ್ಟಿದೀನಿ ಅಂತ ಕೇಳಿದಾಗ ಬನ್ನಿ ಕೊಡಿ ಅಂತ ಹೇಳಿದ್ದಾರೆ. ಕೊಟ್ಟಿದ್ದಾನೆ ಸೆಕೆಂಡ್ ಡೋಸ್ ಕೂಡ. ಒಂದೇ ದಿನನೇ, ಒಂದ್ 2-3 ಮಿನಿಟ್ಸ್ ಗ್ಯಾಪ್ ಇದೆ ಅಷ್ಟೇ. ಕೊಟ್ಟಾದ್ಮೇಲೆ ಮೈಯೆಲ್ಲ ಫುಲ್ ಬೆವ್ತ್ಕೊಂಡಿದ್ಯಂತೆ, ಗೊತ್ತಾಗಿದೆ ಅವನ್ಗೆ ಡೆತ್ ಆಯ್ತಿದೆ ಅಂತ. ಯಾರಿಗೂ ಫೋನು ಮಾಡಿಲ್ಲ, ಯಾರದ್ಗೂ ಹೇಳ್ಕೊಂಡು ಇಲ್ಲ. ಯೋಚನೆ ಮಾಡಿದ, ನನ್ನ ಅಕ್ಕದ ಪಕ್ಕದ ಮನೆಯವ್ರಿಗೂ ಹೇಳಿಲ್ಲ. ಪೊಲೀಸವ್ರು ಕೇಳಿದ್ದಕ್ಕೆ ಇನ್ನ ಹೊಡೆದಾಕ್ ಬಿಡ್ತಾರ ನನ್ನ, ಇರ್ಸಲ್ಲ ಅಂತ ಅನ್ಬಿಟ್ಟು ಹೊರಟ್ಬಿಟ್ಟಿದ್ದಾನೆ.
ಹ್ಮ್.
ಬೇರೆ ಯಾರ ಮುಖಾಂತರನೋ ಫೋನ್ ಮಾಡ್ಸಿದಾನಂತೆ, ನನ್ಗೆ ಡೆತ್ ಆಗಿದೆ ಅಂತ ಕನ್ಫರ್ಮ್ ಕೂಡ ಮಾಡ್ಕೊಂಡಿದ್ದಾನಂತೆ.
ಹ್ಮ್ ಹ್ಮ್.
ಇಷ್ಟ ಆಗಿದೆ ಸರ್.
ಈಗ
ಸರ್, ಯಾಕಂತಂದ್ರೆ ಅವರು ಏನೇ ಮಾಡಿರ್ಬೋದು, ನೆಗ್ಲಿಜೆನ್ಸ್ ಇರ್ಬೋದು, ಏನೇ ಮಾಡಿರ್ಬೋದು, ಈಗ ಒಂದು ಪ್ರಾಣ ಹೋಗಿದೆ. ನಮ್ಗ್ ದಿಕ್ಕು ದೆಸೆ ಏನಿಲ್ಲ. ನಮ್ ತಂದೆಯವ್ರು ಕೂಡ ತೀರೋಗಿ 2 ವರ್ಷ ಆಗಿದೆ. ಈಗ ನಾನು ಯಾರ ಒಂದು ಅಸ್ತಿತ್ವದಲ್ಲಿ ಇರ್ಲಿ, ನಾನು ನನ್ಗ್ ನ್ಯಾಯ ಬೇಕು.
ನಿಮ್ಮ ಹೆಸರು?
ರಾಘವೇಂದ್ರ ಅಂತ. ಹಾ, ಮಗ.
Already menopause time. ಇವಾಗ ಯಾವ್ದೇ ಒಂದ್ ಡಾಕ್ಟರ್ ಇಂಜೆಕ್ಷನ್ ಕೊಡ್ಬೇಕಂದ್ರುನು ಅವ್ರ ಬ್ಲಡ್ ಚೆಕಪ್ ಮಾಡಿ, ಅವ್ರ ಬಾಡಿ ಕಂಡೀಷನ್ ನೋಡಿ, ಮತ್ತೆ ಅವ್ರ ಪೇರೆಂಟ್ಸ್ ಜೊತೆ ಅಲ್ಲ ಪೇಷಂಟ್ ಜೊತೆ ಯಾರು ಇರ್ತಾರೆ ಅವ್ರನ್ನ ಇರಿಸ್ಕೊಂಡು ಅವ್ರ ಒಪಿನಿಯನ್ ತಗೊಂಡು ಏನೇ ಒಂದು ಸ್ಟೆಪ್ ನ ಕಂಟಿನ್ಯೂ ಮಾಡ್ತಾರೆ. ಬಟ್ ಇವ್ರು ಆತರ ಮಾಡಿಲ್ಲ. ಈ ತರ ಯಾರನ್ನೇ ಅಪ್ರೋಚ್ ಮಾಡಿದ್ರು ದಯವಿಟ್ಟು ಅವ್ರನ್ನ ನಂಬ್ಕೊಂಡು ಮತ್ತೆ ನಿಮ್ ಜೊತೆ ಯಾರನ್ನು ಜೊತೆಲಿ ಇರ್ಸ್ಕೊಂಡಿರಾ ನೀವಾಗ ನೀವೇ ಡಿಸಿಷನ್ ತಗೊಂಡು ಯಾರೋ ಬಂದ್ ಇಂಜೆಕ್ಷನ್ ಕೊಡ್ತೀನಿ, ಯಾರೋ ಬಂದ್ ಮೆಡಿಸನ್ ಕೊಡ್ತೀನಿ ಅಂತ ದಯವಿಟ್ಟು ತಗೊಂಬೇಡ್ರಿ. ಇದ್ರಿಂದ ಒಂದ್ ಜೀವನೇ ಹೋಗಿದೆ. ಜೀವ ಹೋದ್ರೆ ಯಾರು ವಾಪಸ್ ತರಕ್ ಆಗಲ್ಲ. ಪ್ರಾಣ ಇದ್ರೆ ಏನಾದ್ರೂ ಮಾಡಿ ಉಳಿಸ್ಕೊಬೋದು, ಆದ್ರೆ ಜೀವ ಹೋದ್ರೆ ಹೋಗಿದ್ದೋಯ್ತು, ಮತ್ತೆ ನಾವ್ ತರಕ್ ಆಗಲ್ಲ. ಅದ್ರಿಂದ ಆಗೋ ಪರಿಣಾಮ ಅವ್ರು ಸ್ವಂತದವ್ರು ಮಾತ್ರ ಅನ್ಭವ್ಸೋದು. ಆ ದುಃಖ ಆ ನರ್ಕ ಯಾರ್ಗೂ ಬೇಡ, ಅದಿನ್ ಯಾರ್ಗೂ ಆಗ್ಬಾರ್ದು. ಅದ್ರಿಂದ ನಾನ್ ದಯವಿಟ್ಟು ಕೈ ಮುಗ್ದು ಕೇಳ್ಕೊಂತೀನಿ, ಯಾರುನು ಈಗ ನಿಮ್ಗೆ ಅಪರಿಚಿತ ವ್ಯಕ್ತಿ ಆಗ್ಲಿ ಎಂತವ್ರೇ ಆಗ್ಲಿ, ಅವ್ರು ಮನೆಗ್ ಬಂದು ಡೈರೆಕ್ಟ್ ಆಗಿ ನಾನ್ ಹಿಂಗ್ ಮಾಡ್ತೀನಿ, ನಾನ್ ಇಷ್ಟು ಹಿಸ್ಟ್ರಿ ಇದೆ, ಅವ್ರನ್ ಮೇಲ್ ಮಾಡ್ಸಿದೀನಿ, ಇವ್ರನ್ ಮೇಲ್ ಮಾಡ್ಸಿದೀನಿ, ವಿತೌಟ್ ರೆಕಾರ್ಡ್ಸ್ ಯಾರನ್ನು ನಂಬಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟೇ ಇದಾದ್ರೂನು ನಿಮ್ ಮನೆಯವ್ರನ್ನ ಜೊತೆಲಿ ಇರ್ಸ್ಕೊಳ್ಳಿ, ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಬಾಡಿ ಚೆಕಪ್ ಮಾಡಿಸಿ ಆಮೇಲೆ ಮುಂದುವರಿರಿ. ನಿಮ್ಗೆ ಎಷ್ಟೇ ಎಂತ ಕಂಡೀಷನ್ ಇದ್ರೂನು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಆರೋಗ್ಯನ ಮಾತ್ರ ದಯವಿಟ್ಟು ನೆಗ್ಲೆಕ್ಟ್ ಮಾಡ್ಬೇಡ್ರಿ. ದಯವಿಟ್ಟು ಒಂದ್ ಸ್ವಲ್ಪ ಯೋಚನೆ ಮಾಡಿ. ಎಂತ ಅನ್ಎಜುಕೇಟೆಡ್ ಆಗಿರ್ಲಿ, ಎಂತ ಎಜುಕೇಟೆಡ್ ಆಗಿರ್ಲಿ, ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದನ್ನ ಸ್ವಲ್ಪ ಯೂಸ್ ಮಾಡ್ಕೊಂಡು ಜೊತೆಲಿ ಯಾರನ್ನಾದ್ರೂ ಇಟ್ಕೊಂಡು ಯಾವ್ದೇ ಮೆಡಿಸನಲ್ ಸ್ಟೆಪ್, ಯಾವ್ದೇ ಟ್ರೀಟ್ಮೆಂಟ್ ಆಗ್ಲಿ, ಯಾವ್ದೇ ಮೆಡಿಸನ್ ತಗೊಳವಾಗ್ಲೂನು ದಯವಿಟ್ಟು ಸ್ವಲ್ಪ ಅದ್ರ ಬಗ್ಗೆ ರಿಸರ್ಚ್ ಮಾಡಿ. ಫಸ್ಟ್ ಅವ್ರು ಯಾವ ಇಂಜೆಕ್ಷನ್ ಕೊಡ್ತಿದ್ದಾರೆ ಅನ್ನೋದನ್ನ ಫಸ್ಟ್ ರಿಸರ್ಚ್ ಮಾಡ್ಬೇಕು. ಅಟ್ಲೀಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕು. ಈ ಕನ್ನಡದಲ್ಲೂ ಎಲ್ಲಾದ್ರಲ್ಲೂ ಬರುತ್ತೆ, ಎಲ್ಲಾ ಭಾಷೆಲ್ಲೂ ಬರುತ್ತೆ, ಕನ್ನಡದಲ್ಲೇ ಎಲ್ಲಾ ಭಾಷೆಲ್ಲೂ ತೋರ್ಸುತ್ತೆ ನಮ್ಗೆ ಇಂಟರ್ನೆಟ್ ಏನಾಗುತ್ತೆ ಅದನ್ನ ತಗೊಂಡ್ರೆ ನಮ್ ಬಾಡಿಗೆ ಅದ್ ಸೂಟ್ ಆಗುತ್ತಾ ಆಗಲ್ವಾ ಅಂತ. ಅದು ನಿಮ್ ಜೊತೆಲಿ ಇರೋರ್ ಯಾರಿಗಾದ್ರೂ ಗೊತ್ತಿರ್ಬೇಕು ನೀವೇನ್ ತಗೊಂತಿದೀರಾ, ಏನ್ ಮಾಡ್ತಿದೀರಾ ಅಂತ. ಅದ್ರಿಂದ ಸ್ವಲ್ಪ ಜೊತೆಲಿ ಇರ್ಸ್ಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ, ನೀವೇನ್ ಮಾಡ್ತಿದೀರಾ ಅನ್ನೋದನ್ನ ತಿಳ್ಕೊಂಡು ಮುಂದುವರಿರಿ.
ಹ್ಮ್.
ಹೆಲ್ತ್ಗಿಂತ ಪ್ರಾಣ ತುಂಬಾ ಇಂಪಾರ್ಟೆಂಟ್. ಪ್ರಾಣನ ಉಳ್ಸ್ಕೊಳ್ಳಿ ಎಲ್ಲಾರು. ದಯವಿಟ್ಟು ಹುಷಾರಾಗಿರಿ, ಎಚ್ಚರವಾಗಿರಿ.
ಓಕೆ, ನಿಮ್ಮ ಹೆಸರು?
ರಾಧಿಕಾ.